ಕಬಕದಿಂದ ವಿಟ್ಲದವರೆಗೆ 4 ಲೈನ್ ರಸ್ತೆಯನ್ನು ಮಾಡಲಿಕ್ಕೆ ಈಗಲೇ 10 ಕೋಟಿ ರೂಪಾಯಿಯನ್ನು ಇಟ್ಟಿದ್ದೇವೆ. ಸುಮಾರು 70 ಕೋಟಿ ರೂಪಾಯಿಯ DPR ಆಗಿದೆ, ಇನ್ಕ್ಲೂಡಿಂಗ್ ಒಂದು ಬ್ರಿಡ್ಜ್ ಸೇರಿ ಮಧ್ಯದಲ್ಲಿ 10 ಕೋಟಿ ಈಗಲೇ ಇಟ್ಟಿದ್ದೇವೆ. ವ್ಯವಸ್ಥಿತವಾಗಿ ಅಂದರೆ ಎರಡು ಕಡೆ ಮಧ್ಯದಲ್ಲಿ 1.5 ಮೀಟರ್ ಜಾಗ ಇಟ್ಟು ಅದರಲ್ಲಿ ಹೂವಿನ ಗಿಡಗಳನ್ನು ಹಾಕಬೇಕು, ಎರಡು ಕಡೆಯಲ್ಲಿ ಮರಗಳನ್ನು ಹಾಕಬೇಕು, ಮತ್ತು ಲೈಟಿಂಗ್, ಮಧ್ಯದಲ್ಲಿ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡಬೇಕು. ವ್ಯವಸ್ಥಿತವಾಗಿ 4 lane concrete road, not ಡಾಮರ್ಕರಣ ಆಗುವಂಥದ್ದಲ್ಲ, 4 ಕಾಂಕ್ರೀಟ್ ರೋಡನ್ನು ಮಾಡಲಿಕ್ಕೆ 10 ಕೋಟಿಯನ್ನು ಈಗ ಇಟ್ಟಿದ್ವಿ. ಮುಂದಿನ 2 ವರ್ಷದಲ್ಲಿ ಕಬಕದಿಂದ ಏನು ನಮಗೆ ನ್ಯಾಷನಲ್ ಹೈವೇ ಅವರು 4 ಲೈನ್ ಮಾಡ್ತಾರೆ ಅಂತ ನಮಗೆ ಈಗ DPR ಎಲ್ಲ ಮಾಡಿದ್ದೀವಿ. ಬಹುಶಃ ನ್ಯಾಷನಲ್ ಹೈವೇ ಅವರು ಅದಕ್ಕೆ ಒತ್ತಡವನ್ನು ನಾವು ಕೂಡ ಕೊಡ್ತಾ ಇದ್ವಿ, ಕೇಂದ್ರ ಸರ್ಕಾರ ಮಾಡಬೇಕು, ಸ್ವಲ್ಪ ಒತ್ತಡ ಮಾಡಿದರೆ ಬೇಗ ಟೆಂಡರ್ ಮಾಡ್ಬೋದು. DPR ಈಗ ಆಲ್ರೆಡಿ ಆಗಿದೆ, ಅಲೈನ್ಮೆಂಟ್ ಎಲ್ಲ ಮಾಡಿಸಿದ್ದೀವಿ ನಾವೇ ನೋಡ್ಕೊಂಡು, ಅಲೈನ್ಮೆಂಟ್ ಪ್ರಿಲಿಮಿನರಿ ಅಲೈನ್ಮೆಂಟ್ ಕೂಡ ಆಗಿದೆ. ಅಂದರೆ ಕಬಕದವರೆಗೆ 4 ಲೈನ್ ಬಂದರೆ ಕಬಕದಿಂದ ವಿಟ್ಲದವರೆಗೆ 4 ಲೈನ್ ಆಗಬೇಕು ಅಂತ ನಮ್ಮ ಅನಿಸಿಕೆ. ಅದಕ್ಕೆ 10 ಕೋಟಿ ರೂಪಾಯಿಯನ್ನು 3 ಕಿಲೋಮೀಟರ್ಗೆ ಆಗ್ತದೆ. ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಅದನ್ನು ಕೂಡ 4 ಲೈನ್ ಮಾಡುವಂಥ ಕೆಲಸ ಮಾಡ್ತೇವೆ. ಕಂಬಳ ಬೆಟ್ಟಲ್ಲಿ ಆಗುವಾಗ ನಾನು ಕೂಡ ನೋಡಿದ್ದೀನಿ, ಆ ಚಿಕ್ಕ ರೋಲರ್ ತೆಕ್ಕೊಂಡು ಅಲ್ಲಿ ರೋಲ್ ಮಾಡ್ತಾ ಇದ್ರು, ಮತ್ತೆ ಅದನ್ನು ನಿಲ್ಲಿಸಿ, ಅದನ್ನು ಅವತ್ತೇ ಕೆಲಸ ನಿಲ್ಲಿಸಿ, ಆದ್ರೂ ಮರುದಿವಸ ಒಂದು 11 ಗಂಟೆವರೆಗೆ ಮಾಡಿದ್ದಾರೆ ಅಂತ ನನಗೆ ಇನ್ಫಾರ್ಮೇಶನ್ ಬಂತು. ಮತ್ತೆ ನಿಲ್ಲಿಸಿ ದೊಡ್ಡ ರೋಲರ್ ತಂದು ಮಾಡಿದ್ದೀನಿ. ಅವರ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ 10 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಲ್ಲ, ನಾಡು ತೆಗೀತಾರಲ್ಲ, ಅಲ್ಲಿವರೆಗೆ ಸಾಕು ಅಂತ ಅವರ ತಲೆಯಲ್ಲಿ ಇತ್ತು. ಅದನ್ನು ಅಲ್ಲಿ ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಹೌದು, ನೋಡಿದ್ದೆ ನಾನು. ಅದಕ್ಕೆ ಈಗ ಇಂಜಿನಿಯರನ್ನು ತಿಳ್ಕೊಂಡು ಅದನ್ನು ರಿಪೇರಿ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಇದು ಡಯಾಲಿಸಿಸ್ ಸೆಂಟರ್ ಡಯಾಲಿಸಿಸ್ ಸೆಂಟರ್.
ಯಾವುದು ವಿಟ್ಲಕ್ಕೆ ಡಯಾಲಿಸಿಸ್ ಸೆಂಟರ್ ಆಗಬೇಕು ಅಂತ ನಮ್ಮ ಭಾರಿ ಬೇಡಿಕೆ ಇತ್ತು. ಇಡೀ ರಾಜ್ಯದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ, ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಒಂದು ಡಯಾಲಿಸಿಸ್ ಸೆಂಟರ್ ಕೊಡುವಂಥದ್ದು, ಎಲ್ಲಿಯೂ ಎರಡು ಇಲ್ಲ. ಅಂದರೆ ಪುತ್ತೂರಿಗೆ ಒಂದು, ಬಂಟ್ವಾಳಕ್ಕೆ ಒಂದು, ಈಗ ಕಡಬ ಹೊಸ ತಾಲೂಕು ಆಯ್ತು ಅಲ್ಲಿ. ಬಟ್ ನಾವು ಸ್ಪೆಷಲ್ ಕೇಸ್, ಯಾಕಂದ್ರೆ ನಮ್ಮ ಪುತ್ತೂರಲ್ಲಿ ಈಗ ಒಂದು 32 ಪೇಷಂಟ್ ವೆಯ್ಟಿಂಗ್ ಎಲ್ಲಿ ಪುತ್ತೂರಲ್ಲಿ 24 ಅವರ್ಸ್ ವರ್ಕ್ ಆಗ್ತದೆ. ಅಂದರೆ ಈಗ ಸರ್ಕಾರ ಮಾಡಿರುವಂಥ ಡಯಾಲಿಸಿಸ್ ವ್ಯವಸ್ಥೆ one of the best system. ಅಂದರೆ ಒಂದು ಕಿಟ್ಟಲ್ಲಿ ಒಂದೇ ಡಯಾಲಿಸಿಸ್ ಮಾಡುವಂಥದ್ದು, ಬಾಕಿ ಕಡೆ ಎಲ್ಲ ಒಂದು ಕಿಟ್ಟಲ್ಲಿ ಎರಡು ಮಾಡ್ತಾರೆ, ಇಲ್ಲ ಕೆಲ ಮುಂದೆ ಹಿಂದೆ 3 ಮಾಡ್ತಾ ಇದ್ರು. ಈಗ ಒಂದೇ ಕಿಟ್ಟಲ್ಲಿ ಒಂದೇ ಡಯಾಲಿಸಿಸ್ ಮಾಡುವಂಥದ್ದು ಒನ್ ಆಫ್ the best. ಸರ್ಕಾರ 1550 ರೂಪಾಯಿ ಆ ಏಜೆನ್ಸಿಯವರಿಗೆ ಕೊಡ್ತದೆ. ಆ ಏಜೆನ್ಸಿ ಅವ್ರದ್ದು ಕೋಟೆ ಮುಗ್ದಿದೆ, 125% ನಾವು ಅವ್ರಿಗೆ ಕೊಟ್ಟಿದ್ವಿ. ಇನ್ನು ಎಕ್ಸ್ಟ್ರಾ ಅವರಿಗೆ ಕೊಡಬೇಕಿದ್ರೆ ಅವ್ರು ರೆಡಿ ಇದ್ದಾರೆ, ಕೊಡ್ಲಿಕ್ಕೆ ಬೇಕಿದ್ರೆ ಸರ್ಕಾರ ಇನ್ನಷ್ಟು ಹೆಚ್ಚಿನ ದುಡ್ಡನ್ನು ಕೊಡಬೇಕಾಗ್ತದೆ. ನಾನು ನಮ್ಮ ಸೆಕ್ರೆಟರಿ ಲೆವೆಲಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಅವರೇನು ಹೇಳಿದ್ರು, ಇಲ್ಲಿ ಆಸ್ಪತ್ರೆಯವರೇ ಮಾಡಬೇಕಿದ್ರೆ 1 ಕೋಟಿ ರೂಪಾಯಿ ವೆಚ್ಚ ಆಗ್ತದೆ. ಆದರೆ ಆಸ್ಪತ್ರೆ ಮಾಡಿದರೆ ಅದಕ್ಕೆ ಮ್ಯಾನ್ ಪವರ್ ಎಲ್ಲ ತೊಂದರೆ ಆಗ್ತದೆ, ಪುನಃ ಮ್ಯಾನ್ ಪವರ್ ಕೊಡೋದು, ಟೆಕ್ನಿಕಲ್ ಇಲ್ಲ, ಅವರಿಲ್ಲ ಅಂತ ಆಗ್ತದೆ. ನಮ್ಮ ಏನು ಬೇಡಿಕೆ ಇದೆ ಅಂತ ಹೇಳಿದ್ರೆ ಅದೇ ಏಜೆನ್ಸಿ ಅವ್ರಿಗೆ ಕೊಡಬೇಕು. ಸೊ 4 ಮಿಷಿನನ್ನು ಹಾಕಿ ಮಾಡಬೇಕಂತ ಕೊಟ್ಟಿದ್ವಿ. ಕೊನೆಯ ಫೈನಲ್ ಸ್ಟೇಜಲ್ಲಿ ಇದು ಮಾಡಿದರೆ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 2 ಕಡೆ ಡಯಾಲಿಸಿಸ್ ಸೆಂಟರ್ ಆಗುವಂಥದ್ದು. ಒಂದು ತಿಂಗಳು ಸಮಯಾವಕಾಶ ಕೊಡಿ. ಎಲ್ಲ ನಮ್ಮ ಒತ್ತಡಗಳು ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ. ಒಂದು ಕಡೆ ಕೇಳಿದರೆ ಬೇರೆ ವಿಧಾನಸಭಾ ಕ್ಷೇತ್ರದವರು ಕೇಳ್ತಾರೆ ಅನ್ನೋ ಒತ್ತಡ ಇದೆ. ಆದರೂ ವಿಟ್ಲದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇದೇ ವಿಟ್ಲದಲ್ಲಿ ಡಾಕ್ಟರ್ಗಳ ಕೊರತೆ ಇದೆ, ನಮಗೆ ಗೊತ್ತಿದೆ. 2, 3, 4 ಡಾಕ್ಟರ್ಗಳ ಕೊರತೆ ಇದೆ.
ಅಂದ್ರೆ ಇದನ್ನು ಹಿಂಬಡ್ತಿ ಮಾಡ್ತಾರೆ ಅಂತ ಸುದ್ದಿ ಹರಡ್ತಾ ಇದೆ.
MD ಮಾಡುವವರು
ಆಸ್ಪತ್ರೆಗೆ ಹಿಂಬಡ್ತಿ ಆಗ್ತದೆ.
ಹಿಂಬಡ್ತಿ ಮಾಡೋಲ್ಲ. 4 ಡಾಕ್ಟರ್ಗಳ ಕೊರತೆ ಇದೆ. ಸರ್ಕಾರ 1,40,000 ರೂಪಾಯಿ ಸಂಬಳ ಕೊಟ್ಟರು ಯಾರು ಕೂಡ ಸರ್ಕಾರಿ ಆಸ್ಪತ್ರೆಗೆ ಡಾಕ್ಟರ್ ಬರಲಿಕ್ಕೆ ತಯಾರಿಲ್ಲ. ನಾವು ಇಮಿಡಿಯೇಟ್ ತಗೊಳ್ಬೇಕಾದ್ರೆ 4 ಡಾಕ್ಟರ್ಗಳು ನಮಗೆ ಬೇಕು. ಯಾರು ಇಡೀ ಕರ್ನಾಟಕದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಯಾರೂ ಬಂದಿಲ್ಲ. ಈಗ ಏನು PH ಸೆಂಟರ್ಗಳಲ್ಲಿ ಡಾಕ್ಟರ್ ಇದ್ದಾರೆ, MBBS doctor, ಅವರನ್ನು ಅಲ್ಲಿಂದ ತೆಗೆದು ಇಂಥ ದೊಡ್ಡ ಆಸ್ಪತ್ರೆಗೆ ಶಿಫ್ಟ್ ಮಾಡೋ ಕೆಲಸ ಆಗ್ತದೆ. ಸರ್ಕಾರದ ಒಂದು ಹೊಸ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಒಂದು ಸ್ವಲ್ಪ ಸಮಯಾವಕಾಶವನ್ನು ಕೇಳಿದ್ದಾರೆ. ಅದನ್ನು ಕೇಳಿದ ಕೂಡಲೇ ಅದಕ್ಕೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಅಂದ್ರೆ ಅದಕ್ಕೆ ಪೂರಕವಾದ.